ಎಲ್ಲರಿಗೂ ನಮಸ್ಕಾರ. ನೋಡಿ, ಇವತ್ತು ನಾನು ಇಲ್ಲಿ ಗೌರಿ ಹುಣ್ಣಿಮೆ ಅಂತ ಹಬ್ಬ ಮಾಡ್ತಿದ್ದೀವಿ. ನೋಡಿ, ನಾನು ಹೊರಗಡೆ ಎಲ್ಲ ದೀಪ ಹಚ್ಚಿಟ್ಟಿದ್ದೀನಿ ರಂಗೋಲಿ ಮೇಲೆ. ತುಂಬ ಚೆನ್ನಾಗೆ ಉರಿತಾ ಇದ್ದಾವೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಇಲ್ಲಿ ಗೌರಮ್ಮನ ದೇವಸ್ಥಾನ ಅಂತಂದೇಳಿ ಇಲ್ಲಿ ಗೌರಮ್ಮನ ಕೂರಿಸ್ತಾರೆ ಮನೆಯಲ್ಲಿ, ಐನರ್ ಮನೆಯಲ್ಲಿ ಗೌರಮ್ಮನ ಕೂರಿಸ್ತಾರೆ. ಅಲ್ಲಿಗೆ ನಾನು ಪೂಜೆ ಮಾಡ್ಕೊಂಬರಕ್ಕೆ ಹೋಗಿದ್ದೀನಿ. ಗೌರಿ ಹುಣ್ಣಿಮೆ ದಿನ ಮನೆಯಲ್ಲಿ ಹಿರಿಯರ ಹಬ್ಬ ಅಂತ ಮಾಡ್ತೀವಿ ನಾವು. ಪೂಜೆ ಮನೆಯಲ್ಲಿ ಹಿರಿಯರ ಹಬ್ಬ ಮಾಡ್ಕೊಂಡು ಇಲ್ಲಿ ಗೌರಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀನಿ. ನೋಡಿ, ನಾನು ಅಲ್ಲಿ ಉಡಿ ಇಟ್ಟೆ, ಉಡಿಯಕ್ಕಿ ತಗೊಂಬಂದಿದ್ವಿ. ಇಲ್ಲಿ ಗೌರಮ್ಮ ದೇವಸ್ಥಾನಕ್ಕೆ ಪ್ರತಿಯೊಬ್ಬರು ಉಡಕ್ಕಿ ತಗೊಂಬಂದು ಅಮ್ಮಗೆ ಉಡಕ್ಕಿ ಕೊಟ್ಟು ಹಣ್ಣು ಕಾಯಿ ಮಾಡಿಸ್ಕೊಂಡು ಸಕ್ಕರೆ ಆರತಿ ಬೆಳಗಿ, ಬಾಳೆಹಣ್ಣು ಆರತಿ, ಸಕ್ಕರೆ ಆರತಿ ಎಲ್ಲ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಎಡೆ ಕೊಟ್ಟು ಮನೆಯಲ್ಲಿ ಹಿರಿಯರ ಹಬ್ಬ ಮುಗಿಸ್ಕೊಂಡು ಅಲ್ಲಿ ಮನೆಯಲ್ಲಿ ಐದು ಸ್ವಾಮಿಯರನ್ನ ಕರೆದು ಗದ್ಗೆ ಹಾಕಿ ಅಲ್ಲಿ ಪೂಜೆ ಮುಗಿಸ್ಕೊಂಡು, ಮನೆ ಪೂಜೆ ಮುಗಿಸ್ಕೊಂಡು ಇಲ್ಲಿ ಗೌರಮ್ಮ ದೇವಸ್ಥಾನಕ್ಕೆ ಪ್ರತಿ ಒಂದು ಮನೆಯವ್ರೂ ಎಲ್ಲ ಹಬ್ಬ ಯಾರ್ಯಾರು ಮಾಡಿರ್ತಾರ ಅವರೆಲ್ಲರೂ ಬಂದು ಇಲ್ಲಿ ಗೌರಮ್ಮ ದೇವಸ್ಥಾನಕ್ಕೆ ಇಲ್ಲಿ ಮನೆಯಲ್ಲಿ ಗೌರಮ್ಮನ ಕೂರಿಸಿರ್ತಾರೆ ಐನರ್ ಮನೆಯಲ್ಲಿ. ಅಲ್ಲಿ ಬಂದು ಎಡೆ ಕೊಟ್ಟು ಹಣ್ಣುಕಾಯಿ ಮಾಡಿಸ್ಕೊಂಡು ಸಕ್ಕರೆ ಆರತಿ ಬೆಳಗಿ, ಬಾಳೆಹಣ್ಣು ಆರತಿ ಬೆಳಗಿ, ಉಡಿ ಕೊಟ್ಟು ಇಲ್ಲಿ ಉಡಕ್ಕಿ ತಗೊಂಬಂದಿರ್ತೀವಿ ಮಡ್ಲಕ್ಕಿನ, ಅದನ್ನು ಕೊಟ್ಟು ಹೋಗ್ತಾರೆ ವರ್ಷನ. ಇಲ್ಲಿ ನೋಡಿ, ಇಲ್ಲಿ ಶಿವನ್ನ ಕುದುರೆ ಮೇಲೆ ಕೂರಿಸಿದ್ದಾರೆ, ಇಲ್ಲಿ ಪಕ್ಕಕ್ಕೆ ಗೌರಮ್ಮನ ಕೂರಿಸಿದ್ದಾರೆ. ಇಲ್ಲಿ ನೋಡಿ, ನೀವು ನೋಡ್ಬೋದು, ಕಾಣಿಸ್ತಾ ಇದೆ ನೋಡಿ, ಕುದುರೆ ಮೇಲೆ ಶಿವ ಕುಂತಿದ್ದಾರೆ. ನಾನಿಲ್ಲಿ ಪೂಜೆ ಮಾಡ್ತಾ ಇದ್ದೀನಿ ನೋಡಿ, ಒಂಬಳೆ ಇಡ್ತಾ ಇದ್ದೀನಿ. ಭಾಳ ರಶ್ ಇರುತ್ತೆ. ನಾನು ಲೇಟಾಗಿ ಬಂದೆ, ರಶ್ ಇದೆ ಅಂತಂದೇಳಿ. ಫುಲ್ ರಶ್, ಭಾಳ ರಶ್ ಅಂದರೆ ರಶ್ ಇರುತ್ತೆ. ಪ್ರತಿ ಒಂದು ಮನೆಯವರು ಬರ್ತಾರೆ. ಮನೆಯಲ್ಲಿ ಸಾಯಂಕಾಲ 6 ಗಂಟೆ ಆಯಿತು ಅಂದ ತಕ್ಷಣವೇ ಎಲ್ಲ ಮನೆ ಹತ್ರ ಎಲ್ಲ ಪೂಜೆ ದೀಪ ಹಚ್ಚಿ ಪೂಜೆಗಳು ಮಾಡ್ಕೊಂಡು, ಹಿರಿಯರ ಪೂಜೆ ಮಾಡ್ಕೊಂಡು, ಸ್ವಾಮಿಯರು ಕರೆದು ಎಲ್ಲ ಪೂಜೆ ಮುಗಿಸ್ಕೊಂಡು ಎಲ್ಲ ಪ್ರತಿಯೊಬ್ಬರು ಸಕ್ಕರೆ ಆರತಿ ತಗೊಂಡು, ಬಾಳೆಹಣ್ಣು ಆರತಿ, ಸಕ್ಕರೆ ಆರತಿ, ಉಡಿ ಎಲ್ಲ ತಗೊಂಬಂದು, ಎಡೆ ಎಲ್ಲ ತಗೊಂಬಂದು ಇಲ್ಲೆಲ್ಲ ಕೊಟ್ಟು ಪೂಜೆ ಮಾಡ್ಕೊಂಡು ಮನೆಗೆ ಹೋಗಿ ಊಟ ಮಾಡ್ತಾರೆ. ಗೌರಮ್ಮನ ದೇವಸ್ಥಾನಕ್ಕೆ ಬರ್ದಲೇ ಯಾರೂ ಊಟ ಮಾಡಲ್ಲ. ಪ್ರತಿಯೊಬ್ಬರು ಹೆಣ್ಮಕ್ಳು, ಎಲ್ಲರ ಮನೆಗೂ ಹೆಣ್ಮಕ್ಳು ಬರ್ತಾರೆ, ಗಂಡು ಮಕ್ಕಳು ಬರಲ್ಲ. ಪ್ರತಿಯೊಂದು ಮನೆಗೂ ಹೆಣ್ಮಕ್ಳು ಆರತಿ ತಗೊಂಡು ಎಲ್ಲ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡೇ ಹೋಗೋದು. ಹಂಗಾಗಿ ಫುಲ್ ರಶ್ ಇರುತ್ತೆ. ನಾನು ಭಾಳ ರಶ್ ಇರುತ್ತೆ ಅಂದು ನಾನು 6 ಗಂಟೆ 7 ಗಂಟೆ ಟೈಮಿಗೆ ಬಂದರೆ ಇಲ್ಲಿ ಫುಲ್ ರಶ್ ಇರ್ತೈತಿ, ವಿಡಿಯೋ ಮಾಡೋಕ್ಕಾಗಲ್ಲ, ಅಷ್ಟೊಂದು ರಶ್ ಇರ್ತೈತೆ. ನಾನು ಫಸ್ಟ್, ನಾನು ಫಸ್ಟು, ನಾನು ಫಸ್ಟ್ ಅಂತಂದು ಹೇಳಿ ಮೇಲ್ಮೇಲೆ ಬಿದ್ದು ಪೂಜೆ ಮಾಡ್ತಿರ್ತಾರೆ. ಹಂಗಾಗಿ ನಾನು ಲೇಟಾಗೇ ಬಂದೆ. ನೋಡಿ, ಈಗ ನಾನು 9:30, ನೈಟ್ 9:30, ಎಲ್ಲ ಜನ ಎಲ್ಲ ಪೂಜೆ ಮುಗಿಸ್ಕೊಂಡು ಮನೆಗೆ ಹೋದಿಂದೆ ಫ್ರೀ ಇರ್ತತೆ ಅಂತಂದೇಳಿ ನಾನು ಲೇಟಾಗೇ ಬಂದೆ. ಲೇಟಾಗಿ ಬಂದು ಪೂಜೆ ಮಾಡ್ಕೊಂಡು ಹೋಗೋಣ, ವೀಡಿಯೋ ಮಾಡ್ಕೊಳಕ್ಕೆ ಚೆನ್ನಾಗಾಗುತ್ತೆ ಅಂದು ನಾನು ಲೇಟಾಗಿ ಬಂದಿದ್ದೀನಿ. ನೋಡಿ, ನಾನಿಲ್ಲಿ ಊದುಬತ್ತಿ ಹಚ್ಚಿ ಬೆಳಗ್ತಾ ಇದ್ದೀನಿ.
ನಾನೆಲ್ಲ ಗಂಧ ವಿಭೂತಿ ಎಲ್ಲ ಹಚ್ಚಿ ಅರಿಶಿನ ಕುಂಕುಮ ಇಟ್ಟು ಪತ್ರೆ ಇದು ತಂದಿರ್ತೀವಿ ನಾವು, ಒಂಬಳೆ ಅಂತಂದೇಳಿ ಮುಡಿಸ್ತೀವಿ, ಅದನ್ನು ಇಟ್ಟು ಈಗ ಊದ್ಬತ್ತಿ ಬೆಳಗ್ತಾ ಇದ್ದೀನಿ. ಕೆಲವು ಕಡೆ ಹೆಣ್ಣು ಹುಡುಗರಿಗೆ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾವಲ್ಲ, ಅವರಿಗೆಲ್ಲ ದಂಡೆ ಅಂತಂದೇಳಿ ತಲೆಗೆಲ್ಲ ದಂಡಿ ಕಟ್ಟಿ, ಉತ್ತರ ಕರ್ನಾಟಕದ ಕಡೆಗೆ ಎಲ್ಲ ತಲೆಗೆ ಹುಡುಗರಿಗೆಲ್ಲ ದಂಡಿ ಹೂವಿನಿಂದ ದಂಡಿ ಮಾಡಿ ಕಟ್ಟಿ ತಲೆಗೆ ಹುಡುಗಿಯರಿಗೆ ಅವ್ರನ್ನ ಗೌರಿ ಅಂತಂದೇಳಿ ಅವ್ರಿಗೆ ಸಕ್ಕರೆ ಆರತಿ ಕೊಟ್ಟು ಅವರಿಗೆ ಗೌರಮ್ಮನ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ದೇವರಿಗೆ ಆರತಿ ಮಾಡಿಸಿ ಮತ್ತು ಅವರಿಗೇನು ಸಕ್ಕರೆ ಆರತಿ ಬೆಳಗ್ತಾರೆ. ಆ ಥರ ಏನು ನಮ್ಮ ಕಡೆ ಮಾಡಲ್ಲ. ಇಲ್ಲಿ ನಮ್ಮ ಕಡೆ ಹುಡುಗಿಯರೆಲ್ಲ ಗೌರಿ ಥರ ಡ್ರೆಸ್ ಹಾಕ್ಕೊಂಡು ಸೀರೆ ಉಟ್ಕೊತಾರೆ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಸೀರೆ ಹಾಕ್ಕೊಂತಾರೆ ಈ ಒಬ್ದಾಗೆ ಗೌರಿ ಥರ ಕಾಣಬೇಕಂತ. ಆ ಥರ ದಂಡಿ ಏನು ತಲೆಗೆ ಕಟ್ಟಲ್ಲ, ಅದೇನೋ ದಂಡಿ ಅಂತಂದೇಳಿ ಹೂವಿನಿಂದ ಮಾಡಿರ್ತಾರೆ, ಆ ಥರ ಕಟ್ತಾರೆ ಉತ್ತರ ಕರ್ನಾಟಕದ ಕಡೆಗೆ. ನಮ್ಮ ಕಡೆ ಏನು ಆ ಥರ ಕಟ್ಟಲ್ಲ. ನೋಡಿ, ಇಲ್ಲಿ ನಾನು ಕಳಸ ಬೆಳಗಿದೆ. ಈಗ ಒಂದು ಕಾಯಿ ಒಡಿತೀನಿ, ಕಾಯಿ ಒಡೆದು ಹಣ್ಣು ಎಡೆ ಹಿಡಿತೀನಿ. ನೋಡಿ, ಇಲ್ಲಿ ನಾನು ಕಾಯಿ ಹೊಡಿತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಕಾಯಿನ ನೈವೇದ್ಯ ಮಾಡ್ತಾಯಿದ್ದೀನಿ. ಕಾಯಿ ಒಡೆದು ಇಲ್ಲಿ ಎರಡು ಹಣ್ಣು ಎಡೆ ಹಿಡಿತೀನಿ. ನೋಡಿ, ಒಂದು ಹುಡುಗನ ಕೈಯಕ್ಕೆ ವೀಡಿಯೋ ಮಾಡೋಕೆ ಕೊಟ್ಟಿದ್ದೆ, ಪಾಪ ಅವನಿಗೆ ಅಷ್ಟೊಂದು. ಇಲ್ಲಿ ನೋಡಿ, ನಾನು ಹಣ್ಣು ಎಡೆ ಹಿಡಿತಾ ಇದ್ದೀನಿ. ಅವನಿಗೆ ಅಷ್ಟೊಂದು ವೀಡಿಯೋ ಮಾಡೋಕ್ಕೆ ಬರಲ್ಲ, ಪಾಪ ಹೆಂಗೆ ಮಾಡಿದ್ದಾನೆ ನೋಡಿ. ಇಲ್ಲಿ ನಾನು ಹಣ್ಣು ಎಡೆ ಹಿಡಿದೆ. ಈ ಪದ್ಧತಿ ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಬಂದತೆ. ಈ ಪದ್ಧತಿ ನಾವು ಚಿಕ್ಕವರಿದ್ದಾಗಲಿಂದ ನಾನು ನೋಡ್ಕೊತ ಬಂದಿದ್ದೀನಿ. ಒಟ್ಟು ಯಾವಾಗಲೂ ಅವ್ರ ಮನೆಯಲ್ಲಿ ಒಂದು ಎಷ್ಟು ತಲೆಮಾರು ಹೋಗಿದ್ದಾರೋ ಗೊತ್ತಿಲ್ಲ, ಒಟ್ಟು ಅವ್ರ ಮನೆ ಯಾರೇ ಆಗಲಿ ಮತ್ತೆ ಇದನ್ನ ಪದ್ಧತಿ ನಡೆಸ್ಕೊಂತಾನೇ ಹೋಗ್ತಾ ಇರ್ತಾರೆ. ಗೌರಮ್ಮನ ನಮ್ಮ ವರ್ಷ ಗೌರಿ ಹುಣ್ಣಿಮೆಯಲ್ಲಿ ಗೌರಮ್ಮನ ಕೂರಿಸ್ತಾರೆ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಹತ್ರದಿಂದ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ಗೌರಮ್ಮ. ನೋಡಿ, ಇಲ್ಲಿ ಗೌರಮ್ಮ ಇಲ್ಲಿ ಕಳಸ ತುಂಬಿಟ್ಟಿದ್ದಾರೆ ಮಧ್ಯಕ್ಕೆ ಕೊಡಪಾನನ. ಈ ಕಡೆ ಗೊಂಬೆ ಕೂರಿಸಿದ್ದಾರೆ, ಗೌರಿ ಗೊಂಬೆ ಮತ್ತು ಶಿವನ ಗೊಂಬೆ ಕೂರಿಸಿದ್ದಾರೆ. ನೋಡಿ, ಇಲ್ಲಿ ಶಿವ ಕುದುರೆ ಮೇಲೆ ಕುಂತಿದ್ದಾರೆ. ನೋಡಿ, ನಾನು ಹತ್ರದಿಂದ ತೋರಿಸ್ತಾ ಇದ್ದೀನಿ. ಶಿವ ಕುದುರೆ ಮೇಲೆ ಕೂರ್ತಿದ್ದಾರೆ. ಮತ್ತಿಲ್ಲಿ ಮಧ್ಯಕ್ಕೆ ಕೊಡಪಾನ ತುಂಬಿ ಕಳಸನ ಗೌರಿನ ತುಂಬಿ ಇಟ್ಟಿದ್ದಾರೆ. ಮತ್ತು ಇಲ್ಲಿ ಮತ್ತು ಗೌರಿ ಗೊಂಬೆನ ಕೂರಿಸಿದ್ದಾರೆ. ನೋಡಿ ನೋಡಿ, ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ಗೌರಮ್ಮ.